ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ನಿಮಗೆ ಸಹಾಯ ಮಾಡ್ತಾರೆ ಒಳ್ಳೆಯವರು, ಅವರು ಸಹ ಒಳ್ಳೆಯದಾಗಲಿ. ಇವರೇ ಧ್ಯಾನ ಯೋಗ. ಇಲ್ಲಿ ಯೋಗ ಹೇಳ್ಕೊಡಿ, ಧ್ಯಾನ ಯೋಗ ಅಂತ ಶಿವರಾಮ್ ಭಟ್ ಇರಬೇಕು, ಅವ್ರ ಹೆಸರು ಶಿವರಾಮ್ ಭಟ್ ಇರಬೇಕು. ಇಲ್ಲಿ ಸ್ಕ್ರೀನ್ ಮೇಲೆ ನೀವು ಕಾಣಿಸ್ತಾ ಇದ್ದೀರ ನೋಡಿ, ಸ್ಕ್ರೀನ್ ಮೇಲೆ ಇವರು ಧ್ಯಾನದ ಬಗ್ಗೆ ಹೇಳ್ಕೊಡಿ, ಒಳ್ಳೆಯ ಆಹಾರ ಪದ್ಧತಿ ಬಗ್ಗೆ ಹೇಳ್ಕೊಡಿ ಅಂತ ಇವರು ಕಾಮೆಂಟ್ ಮಾಡಿದ್ದಾರೆ. ಆಲ್ರೆಡಿ ನಾನು ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ನಾಳೆ ಬೆಳಗ್ಗೆ ಧ್ಯಾನ ಯೋಗ ನಾನು ಒಂದು ಪ್ರೋಗ್ರಾಮ್ಗೆ ಮಾತಾಡಿ ಪ್ರೋಗ್ರಾಮ್ನ ರೆಡಿ ಮಾಡಬೇಕು, ನಾಳೆ ಸಂಜೆ ನಾನು ಹಾಕಬೇಕಂತ ರಾತ್ರಿ ಮಾತಾಡಿದೆ. ಈಗ ಕಾಮೆಂಟ್ ನೋಡಿದೆ, ಕಾಮೆಂಟ್ ಬಾಕ್ಸಲ್ಲಿ ಇವರು ಶಿವರಾಮ್ ಭಟ್ ಇರಬೇಕು, ಇವ್ರ ಹೆಸರು ಶಿವರಾಮ್ ಭಟ್ ಅಂತಿದೆ. ಇವರು ಧ್ಯಾನದ ಬಗ್ಗೆ ಹೇಳ್ಕೊಡಿ ಗುರುಗಳೇ, ಹಾಗೆ ಒಳ್ಳೆಯ ಆಹಾರದ ಬಗ್ಗೆ, ಆಹಾರ ಪದ್ಧತಿ ಇರುತ್ತಲ್ಲ ಆಹಾರ, ಅದ್ರ ಬಗ್ಗೆ ಹೇಳ್ಕೊಡಿ, ಒಂದು 20 ನಿಮಿಷ ಅದು ಅಂತ ಹೇಳಿದರು. ಇವರ ನಿಮ್ಮ ಒಂದು ಸಲಹೆ ನನಗೆ ಇಷ್ಟ ಆಯಿತು ಶಿವರಾಮ್ ಅವರೇ. ನಾನು ಆಲ್ರೆಡಿ ರಾತ್ರಿ ಮಾಡಬೇಕಂತ ಇದ್ದೆ ಇವತ್ತು. ಅದನ್ನೇ ಹೇಳೋದು, ಗುರುಗಳು, ಶಿಷ್ಯರು, ಅಭಿಮಾನಿಗಳು, ಭಕ್ತರು, ಪರಸ್ಪರ ಸಂಬಂಧ ಇರುತ್ತೆ. ಧ್ಯಾನ ಮಾಡೋದ್ರಿಂದ ನಮಗೆ ನಮ್ಮ ಮನಸ್ಸು ಸ್ಥಿರ ಆಗಿ, ಭಾವನೆಗಳು ಸ್ಥಿರ ಆಗಿ, ಆತ್ಮಜ್ಞಾನ, ವೇದಗಳ ಜ್ಞಾನ, ಪುರಾಣಗಳ ಜ್ಞಾನ ಇದೆಲ್ಲ ಬರುತ್ತೆ. ಧ್ಯಾನ ಅತಿ ಉನ್ನತ ಮಟ್ಟದ ಸ್ಥಾನಮಾನದ ಯೋಗ. ಬಹಳ ಬಹಳ ಯಾರು ಬೇಕಾದ್ರೂ ಭಕ್ತಿ ಯೋಗ ಮಾಡ್ಬೋದು. ಭಕ್ತಿ ಅಂದರೆ ತೆಂಗಿನಕಾಯಿ ಹೊಡೆದು ಹೋಮ ಯಜ್ಞ ಯಾಗಾದಿಗಳನ್ನು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಕಳ್ಳರು ಮಾಡ್ತಾರೆ, ಒಳ್ಳೆಯವರು ಮಾಡ್ತಾರೆ. ಯಾವುದೋ ಭಕ್ತಿ ಯೋಗ. ಹಠಯೋಗ ಅಂದರೆ ಶುದ್ರ ಮಾಂತ್ರಿಕರು ಮಾಡ್ತಾರೆ, ಒಳ್ಳೆಯವರು ಮಾಡ್ತಾರೆ, ಕೆಟ್ಟವರು ಮಾಡ್ತಾರೆ. ಹಠ ಅಂದರೆ ಹಠ ಮಾಡಿ ಏನೆಲ್ಲಾದರೂ ಸಾಧಿಸೋದು, ಅದು ಯಾರು ಬೇಕಾದ್ರೂ ಮಾಡ್ತಾರೆ. ಆಲ್ರೆಡಿ ನಾನು ಹೇಳಿದ್ದೀನಿ, ಭಕ್ತಿ ಯೋಗನೂ ಹೇಳಿದ್ದೀನಿ, ಹಠ ಯೋಗನೂ ಹೇಳಿದ್ದೀನಿ ಹಿಂದೆ ವೀಡಿಯೋಗಳು. ಯಾರು ನೋಡಿಲ್ಲ ಅವರು ದಯವಿಟ್ಟು ನೋಡಿ, ಯೋಗಗಳ ಬಗ್ಗೆ ನೋಡಿ, ಒಳ್ಳೆಯದು. ಸರಿಲ್ಲ? ಮೂರನೇದು ಕರ್ಮಯೋಗ. ಕರ್ಮ ಅಂದರೆ ಕೆಲಸ ಕಾರ್ಯ ಮಾಡಿಕೊಂಡು ಹೊಲಗಳಲ್ಲಿ, ಗದ್ದೆಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಅಥವಾ ಏನೋ ಒಂದು ಕೆಲಸ, ಅವ್ರದ್ದೇ ಆದ ಒಂದು ಕೆಲಸ, ಒಳ್ಳೆ ಕೆಲಸನೋ ಕೆಟ್ಟ ಕೆಲಸನೋ, ಆ ಕೆಲಸ ಮಾಡಿಕೊಂಡೇ ಅದರಲ್ಲಿ ಶುದ್ಧತೆ, ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಶುದ್ಧತೆ, ಅವ್ರನ್ನ ಕರ್ಮಯೋಗಿ ಅಂತ, ಕರ್ಮಯೋಗಿ ಅಂತ ಕರಿತಿರು. ಯಾವುದು? ಕರ್ಮಯೋಗ. ಇದೆಷ್ಟದು? ಮೂರನೇದು. ಅದಕ್ಕೆ ಮೊದಲು ಯಾವುದು? ಹಠಯೋಗ. ಅದಕ್ಕೆ ಮೊದಲು ಯಾವುದು? ಭಕ್ತಿಯೋಗ. ಎಷ್ಟಾಯಿತು? ಮೂರಾಯಿತು. ಆಮೇಲೆ ಜ್ಞಾನ ಯೋಗ. ಜ್ಞಾನ ಅಂದ್ರೇನು? ತಿಳುವಳಿಕೆ. ಕೋಶ ಓದು ಇಲ್ಲ ದೇಶ ಸುತ್ತು ಅಂತಾರೆ. ನಾನಾ ರೀತಿಯ ಪುಸ್ತಕಗಳು ಓದೋದು, ಅವರು ಇವರು ಹೇಳಿದ್ದೆಲ್ಲ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕೇಳೋದು, ಇದೆಲ್ಲ ತಿಳ್ಕೊಂಡು ಕೆಲವ್ರು ಏನು ಮಾಡ್ತಾರೆ, ಗಿಳಿಪಾಠ ಮಾಡ್ಕೊಬಿಟ್ಟು ಒಳ್ಳೆ ಟೇಪ್ ರೆಕಾರ್ಡು ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಮೆಮ್ರಿ ಕಾರ್ಡಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಹಂಗೆ ಪೆನ್ ಡ್ರೈವಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಸಿಡಿಲಿ ಹಾಗೆ ರೆಕಾರ್ಡ್ ಮಾಡ್ಕೊಬಿಟ್ಟು ಕೆಲವರು ಬೇರೆ ಕಡೆ ಬುರುಡೆ ಬಿಡ್ತಾರೆ ಅವರು. ಇಲ್ಲಿ ಕೆಲವರು ಒಳ್ಳೆ ಗುರುಗಳು ಹೇಳಿದ್ದಿಲ್ಲ, ಪಾಯಿಂಟ್ಗಳು ಪಾಯಿಂಟ್ಗಳು ಎತ್ಕೊಬಿಡ್ತಾರೆ. ಅದರ ಜೊತೆಗೆ ಅದು ಇದು ಸೇರಿಸಿ ಮಸಾಲೆ ಹರಿದು ಅವರೇ ಒಂದು ಬಿಲ್ಡಪ್ ಇಟ್ಕೊಬಿಡ್ತಾರೆ ದೊಡ್ಡದಾಗಿ. ಇಂಥ ಗುರುಗಳೇ ಇಲ್ಲಿ ಜಾಸ್ತಿ ಇರೋದು. ಬರೀ ಬುರುಡೆ ಬಿಡೋರೆ, ಇನ್ನೇನೋ ಅವ್ರ ತಲೆಯಲ್ಲಿ ಏನಿರಲ್ಲ, ಫಾಲೋ ಮಾಡೋದು ಇಲ್ಲ, ಅದರಲ್ಲಿ ಯಾವುದೋ ಒಳ್ಳೆ ಗುಣ ಅವ್ರಿಗೆ ಇರೋದು ಇಲ್ಲ, ಅವ್ರು ಫಾಲೋ ಮಾಡೋದು ಇಲ್ಲ, ಬರೀ ಕಾಪಿ ಮಾಡೋದು ಬೇರೆಯವ್ರದ್ದು. ಅದನ್ನು ಇವ್ರು ಏನೋ ಒಂದಷ್ಟು ಮಸಾಲೆ ಹೊರೆದು ಅವ್ರದ್ದೇ ಆದ ಶಿಷ್ಯ ಬಳಗ ಇರುತ್ತೆ, ಅವ್ರಿಗೆ ಅದೆಲ್ಲ ಇವರು ಹಂಚ್ಬಿಡ್ತಾರೆ, ದೊಡ್ಡ ಗುರುಗಳು ಹಂಚ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಟಾಪಿಕ್ ಕೊಟ್ಟವರು, ಆ ಸ್ಟೋರಿ ಕೊಟ್ಟವರು ಯಾರೋ ಒಬ್ರು ಇರ್ತಾರೆ ಅಲ್ವಾ? ಈಗ ನೋಡಿ, ಶಿವಕುಮಾರ್, ಶಿವರಾಮ್ ಭಟ್ ಏನು ಹೇಳಿದ್ರು? ಧ್ಯಾನದ ಬಗ್ಗೆ ಹೇಳ್ಕೊಡಿ, ಆಹಾರದ ಬಗ್ಗೆ ಹೇಳ್ಕೊಡಿ ಅಂದ್ರಪ್ಪ. ಯಾಕೆ ಹೇಳಿದ್ರು? ಅವರಲ್ಲಿ ಆ ಮನಸ್ಥಿತಿ ಇದೆ, ಆ ಭಾವನೆಗಳಿದೆ ಅಲ್ವಾ? ಇಲ್ಲಾಂದರೆ ಯಾಕೆ ಹೇಳ್ತಿದ್ರು? ಅವ್ರಿಗೆ ಆ ಮನಸ್ಥಿತಿ ಎಲ್ಲಿಂದ ಬಂತು? ವಿಡಿಯೋಗಳು ನೋಡಿರ್ತಾರೆ, ಬೇರೆ ಕಡೆಯಲ್ಲೂ ನೋಡಿರ್ತಾರೆ, ಇಲ್ಲಿ ನಮ್ಮದು ಕೂಡ ವಿಡಿಯೋಗಳು ನೋಡಿರ್ತಾರೆ ಅಲ್ವಾ? ಅವ್ರ ಮನಸ್ಸಲ್ಲಿ ಎಲ್ಲಿರುತ್ತೆ? ಒಂದು ಒಳ್ಳೆಯ ವಿಡಿಯೋ ನೋಡಬೇಕು, ಯಾವ್ದು ನೋಡಬೇಕು? ಧ್ಯಾನದ ಬಗ್ಗೆ ನೋಡಬೇಕು. ಧ್ಯಾನದ ಬಗ್ಗೆ ಅವ್ರಿಗೆ ಗೊತ್ತು, ಏನು ಗೊತ್ತಿಲ್ಲ ಅಂತಲ್ಲ ಅಲ್ವಾ ಶಿವರಾಮ? ನೀವು ಗೊತ್ತಿರುತ್ತೆ ಅಲ್ವಾ? ಬೇಜಾರು ನೋಡಿರ್ತೀರ. ಆದರೂ ಈ ಗುರುಗಳು ಹೇಳಿ ನೋಡೋಣ ಒಂದು ಸಾರಿ, ಏನೋ ಇವರು ಸ್ವಲ್ಪ ಸ್ಪೆಷಲಾಗಿ ಹೇಳ್ಬೋದು ಅಂತ ಸ್ವಲ್ಪ ಭಕ್ತಿ ಇರುತ್ತೆ, ಗುರುಗಳ ಮೇಲೆ ಭಕ್ತಿ ಇರುತ್ತೆ, ಅದಕ್ಕೆ ಅವರು ಆ ರೀತಿ ಒಂದು ಕಾಮೆಂಟ್ ಮಾಡಿದ್ದಾರೆ ಅಲ್ವಾ? ಇದಲ್ಲೇ ಧ್ಯಾನ ಅಂತ ಹೇಳೋದು. ಶಿವರಾಮ ಅವರೇ, ಧ್ಯಾನ ಅಂದ್ರೆ ಏನು ಗೊತ್ತಾ? ಕಣ್ಣು ಮುಚ್ಚಿಬಿಟ್ಟು ಕೂತ್ಕೊಬಿಟ್ಟು ಏನೇನೋ ಯೋಚನೆ ಬಿಡೋದಲ್ಲ ಧ್ಯಾನ ಅಂದರೆ. ನೀವು ಕಣ್ಣು ತಗೊಂಡೆ, ಕೆಲಸ ಕಾರ್ಯ ಮಾಡಿಕೊಂಡೆ, ಮನೆಯಲ್ಲಿ ಮಕ್ಕಳ ಜೊತೆ ಮಾತಾಡ್ಕೊಂಡೆ, ಹೆಂಡತಿ ಜೊತೆ ಮಾತಾಡ್ಕೊಂಡೆ, ಅಪ್ಪ ಅಮ್ಮ ಅಣ್ಣ ತಂಗಿ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡೆ, ನಿಮ್ಮ ಮೈಂಡಲ್ಲಿ, ನಿಮ್ಮ ಹೃದಯದಲ್ಲಿ, ನಿಮ್ಮ ಭಾವನೆಗಳಲ್ಲಿ, ನಿಮ್ಮ ಪ್ರತಿ ರಕ್ತದಲ್ಲಿ ಇರುತ್ತಲ್ಲ ಶಿವರಾಮ್ ಭಟ್ಟವ್ರೆ, ಎಲ್ಲಿರುತ್ತೆ? ಒಂದು ಒಳ್ಳೆ ಆಲೋಚನೆ ಊಟದ ಬಗ್ಗೆ, ಒಳ್ಳೆ ಊಟ ಹೆಂಗೆ ತಿನ್ನಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೆಂಗೆ ಧ್ಯಾನ ಮಾಡಬೇಕು, ಇದಿರುತ್ತಲ್ಲ ನಿಮ್ಮಲ್ಲಿ ರಕ್ತಗತವಾಗಿ ಮಾಡ್ಕೊಂಡಿರ್ತೀರ. ನಿಮ್ಮ DNAನಲ್ಲಿ ಅದು ಇರುತ್ತೆ. ಅದೇ ಧ್ಯಾನ ಅಂದರೆ ನೋಡಿ ಇವ್ರೆ, ಕೂತ್ಕೊಂಡ್ಬಿಟ್ಟು ಕಣ್ಣು ಮುಚ್ಚಿಬಿಟ್ಟು ಎಲ್ಲೋ ಎಲ್ಲೋ ಯಾರ ಮನೆಯಲ್ಲೋ ಹೋಳಿಗೆ ಸುಡ್ತಾರೆ, ಬೋಂಡ ಸುಡ್ತಾರೆ, ಆ ವಾಸನೆ ಹೊಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಧ್ಯಾನ ಅಲ್ಲ. ಕೂತ್ಕೊಂಡ್ಬಿಟ್ಟು ನೋಡಿದವ್ರಿಗೆ ಏನು ಅನ್ಸುತ್ತೆ, ಓ ದೇವ್ರ ಮುಂದೆ ಕೂತ್ಕೊಂಡ್ಬಿಡ್ತಾನೆ, ಓ ಇವನು ಮಹಾಭಕ್ತ, ಓ ಇವನು ಮಹಾ ಧ್ಯಾನ ಮಾಡ್ತಾನೆ ಅಂತ ಅನ್ಕೋತಾರೆ. ಅದಲ್ಲ ಕಣಪ್ಪ ಧ್ಯಾನ ಅಂದರೆ. ಇವಾಗ ನೀನು ಹೇಳ್ದಲ್ಲ, ಯೋಚನೆ ಮಾಡ್ತೀಯಲ್ಲ ಸದಾ, ಯಾವುದಾದ್ರೂ ಒಳ್ಳೇದ್ರ ಬಗ್ಗೆ ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡ್ತೀರಲ್ಲ, ಒಳ್ಳೇದ್ರ ಬಗ್ಗೆ ಕೆಟ್ಟದ್ರ ಬಗ್ಗೆ ನಿಮ್ಮ ಮೈಂಡ್ ಇಟ್ಟಿರ್ತೀರಲ್ಲ, ಭಾವನೆಗಳು, ಮನಸ್ಸು, ಬುದ್ಧಿ, ಹೃದಯ, ಭಾವನೆಗಳು, ಪ್ರೀತಿ, ಪ್ರೇಮ, ವಾತ್ಸಲ್ಯ ಇಟ್ಟಿರ್ತೀರಲ್ಲ, ಅದೇ ಧ್ಯಾನ, ಅದೇ ಧ್ಯಾನ. ಒಳ್ಳೆ ಧ್ಯಾನ ಮಾಡ್ತಿದ್ರೆ, ಅದೇ ಧ್ಯಾನದಲ್ಲೇ ಕಳೆದ್ರೆ ಪುಣ್ಯಫಲ ಹೆಚ್ಚಾಗುತ್ತೆ. ಪುಣ್ಯಫಲ ಸದಾ ಪುಣ್ಯಫಲ ಹೆಚ್ಚಾಗುತ್ತೆ. ನೀವು ಕಾರಲ್ಲಿ ಹೋಗ್ತಾ ಇರಿ, ಕಾರಲ್ಲಿ, ಟೂ ವೀಲರಲ್ಲಿ ಹೋಗ್ತಾಯಿರಿ, ಆಟೋನಲ್ಲಿ ಹೋಗ್ತಾಯಿರಿ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾಯಿರಿ, ಇಲ್ಲಿ ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅಥವಾ ಇಲ್ಲಿ ಯಾವುದೋ ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ. ಬಿಡುವು ಸಮಯದಲ್ಲಿ ಇರುತ್ತಲ್ಲ, ಬಿಡುವು ಸ್ವಲ್ಪ ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಯಾರೂ ಇಲ್ಲದೆ ಇರೋವಾಗ, ಅಲ್ಲಿ ಆ ಟೈಮಲ್ಲಿ ಕೆಲಸ ಇಲ್ಲದೆ ಇರೋವಾಗ ಬಿಡುವು ಅಂತಾರೆ ಅದಕ್ಕೆ. ಆ ಟೈಮಲ್ಲಿ ನೀವು ಧ್ಯಾನ ಇರುತ್ತಲ್ಲ, ಮನಸ್ಸು, ಭಾವನೆಗಳು ಅದು ಎಲ್ಲಿ ಹೋಗುತ್ತೆ? ನಿಮ್ಮ ಗುರುಗಳು ಏನಾದರೂ ಹೇಳಿರ್ತಾರಲ್ಲ ಅದ್ರ ಬಗ್ಗೆ ಹೋಗಿರುತ್ತೆ, ಅಥವಾ ಯಾರಾದರೂ ಏನಾದರೂ ಒಳ್ಳೇದು ಹೇಳಿರ್ತಾರಲ್ಲ ಅದ್ರ ಬಗ್ಗೆ ಬರುತ್ತೆ. ಅಥವಾ ಇಲ್ಲೂ ಕೆಲವರು ಕೆಟ್ಟವ್ರು ಇರ್ತಾರೆ, ಕೆಟ್ಟವ್ರಿಗೆ ಏನು ಆಲೋಚನೆ, ಬರೀ ಕೆಟ್ಟದ್ದೇ ಅವ್ರದ್ದೇ ಆದ ಒಂದು ಟೀಮು, ಅವ್ರದ್ದೇ ಆದ ಟೀಮ್ನಲ್ಲಿ ಯಾರು ಏನೇನು ಹಲ್ಕ ಕೆಟ್ಟ ಇಲ್ಲೋ ಪಾಡು ಪಜೀತಿ ಕೆಲಸಗಳು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರಿಗೆ ಆಲೋಚನೆ ಇರುತ್ತೆ. ಒಳ್ಳೆಯವ್ರಿಗೆ ಏನಿರುತ್ತೆ, ಒಳ್ಳೆಯದ್ರ ಬಗ್ಗೆ ಆಲೋಚನೆ ಇರುತ್ತೆ, ಅಷ್ಟೇ ಅಲ್ವಾ? ಅಂದರೆ ಸದಾ ಧ್ಯಾನ ಮಾಡ್ತೀವಿ, ಯೋಚನೆ ಮಾಡ್ತೀವಲ್ಲ, ಅದೇ ಧ್ಯಾನ. ಸದಾ ಶಿವನಿಗೆ, ಸದಾ ಶಿವನಿಗೆ ಅದೇ ಧ್ಯಾನ ಅಲ್ಲ ಶಿವರಾಮ್ ಭಟ್ಟವ್ರೆ, ಸದಾ ಶಿವನಿಗೆ ಅದೇ ಧ್ಯಾನ ಅಂತಾರೆ. ಕೇಳಿದ್ರ? ಕರೆಕ್ಟಾ? ರಾಮ ಬಂಟು ಯಾರು? ರಾಮ ಬಂಟು ಹನುಮಂತನಿಗೆ ಅದೇ ಧ್ಯಾನ. ಆತ ಕೂಡ ರುದ್ರಾವತಾರ ಹನುಮಂತ. ಏನು ಧ್ಯಾನ? ರಾಮಂದೇ ಧ್ಯಾನ ರಾಮ ಬಂಟನಿಗೆ ಅಲ್ವಾ? ಸದಾಶಿವನಿಗೆ ಅದೇ ಧ್ಯಾನ, ರಾಮ ಬಂಟನಿಗೂ ಅದೇ ಧ್ಯಾನ ಅಲ್ವಾ? ಏನು ಶಿವರಾಮ್ ಭಟ್ಟವ್ರೆ ಕರೆಕ್ಟ್ ಹೇಳಿದ್ದು? ಹಾಂ, ಇದೇ ಧ್ಯಾನ ಕಟ್ರಿ. ನೀವೇನೋ ಕನ್ಫ್ಯೂಸ್ ಮಾಡ್ಕೊಬಿಟ್ಟು ನೀವೇ ಬೇಜಾನ್ ಧ್ಯಾನ ಮಾಡಿಬಿಟ್ಟು ನನ್ನ ಹತ್ರ ಕೇಳ್ತೀರಲ್ಲ. ಹಾಂ, ಬೇಜಾನ್ ಧ್ಯಾನ ಮಾಡಿದ್ದೀರ, ಮಾಡ್ತಾನೇ ಇದ್ದೀರಾ, ನನ್ನ ಹತ್ರ ಕೇಳ್ತೀರಲ್ರಿ ಸ್ವಾಮಿ, ನನ್ನನ್ನು ಪರೀಕ್ಷೆ ಮಾಡೋಕೇನ್ರಿ? ಗುರುಗಳಿಗೆ ಹೇಳೋಕೆ ಬರುತ್ತಾ ಇಲ್ಲೋ ಧ್ಯಾನ ಮಾಡೋಕ್ಕೆ ಅಂತ ಕೇಳ್ಕೇನ್ರಿ. ಪರೀಕ್ಷೆ ಮಾಡ್ತೀರನ್ರಿ? ಗುರುಗಳಿಗೆ ಧ್ಯಾನದ ಬಗ್ಗೆ ಹೇಳೋಕೆ ಬರ್ತದೋ ಇಲ್ಲೋ ಸ್ವಲ್ಪ ಪರೀಕ್ಷೆ ಮಾಡಿಬಿಡೋಣ ಅಂತ ಹೊರಟ್ರೇನ್ರಿ?
ಹಾಂ ನೋಡಪ್ಪ, ನನಗೆ ಅಲ್ಪ ಸ್ವಲ್ಪ ಗೊತ್ತು, ಗೊತ್ತಾಯ್ತಾ? ಅದರಲ್ಲಿ ಏನೋ ಹೇಳ್ತೀನಿ ಅಷ್ಟೆ. ಹಾಗಂತ ಬುರುಡೆ ಬಿಡೋಕೆ ಹೋಗಲ್ಲ, ನಿಜ ಹೇಳ್ತೀನಿ. 98% ನಾನು ಯಾವುದೂ ಬಿಡಲ್ಲ. ಏನೋ 2% ಅಪ್ಪಿ ತಪ್ಪಿ ಕಾಂಚ ಪಿಂಚ ಅಂತಾರಲ್ಲ, ಪಕ್ಕದಲ್ಲಿ ಯಾವನ ತಪ್ಪಾಗಿ ಬರ್ತವೆ. ಎಮೋಷ್ನಲ್, ಸ್ವಲ್ಪ ಎಮೋಷ್ನಲ್ ಆಗಿರ್ತೀನಿ ಕೆಲವು ಟೈಮಲ್ಲೆಲ್ಲ. ಆ ಟೈಮಲ್ಲಿ ಈ ಎಮೋಷ್ನಲ್ ಎಲ್ಲಿ ಮಾತಾಡ್ಬೇಕು ಎಲ್ಲಿ ಮಾತಾಡ್ಬೇಕು ಗೊತ್ತಾಗಲ್ಲ ಯಾರಿಗೂ ಅಷ್ಟೇ. ನಮ್ಮಲ್ಲಿ ಭೂತಗಳಿರ್ತಾವಲ್ಲಪ್ಪ, ಆ ಭೂತಗಳು ಆಕ್ಟಿವೇಟ್ ಆಗಿಬಿಡ್ತವೆ ಕೆಲವು ಸರಿ. ಅವು ಮಾತಾಡ್ಬಿಡ್ತವೆ, ನಮ್ಮನ್ನು ಸೈಡಿಗೆ ಹಾಕ್ಬಿಟ್ಟು ಅವು ಮಾತಾಡ್ಬಿಡ್ತವೆ, ಗೊತ್ತಾಯ್ತಲ್ಲ? ನಾವು ಸ್ವಲ್ಪ ವೀಕು, ಸಾಧು ಪ್ರಾಣಿಗಳು, ಕೂಲಾಗಿರ್ತೀವಿ. ಈ ಭೂತಗಳಿರ್ತಾವಲ್ಲ ನಮ್ಮಲ್ಲಿ, ಅವು ಎಮೋಷ್ನಲ್ ಆಗಿಬಿಟ್ಟು ಎಲ್ಲೆಲ್ಲೋ ಮಾತಾಡೋಕ್ಕೆ ಶುರು ಮಾಡಿಬಿಡ್ತವೆ. ಈ ಸಿನಿಮಾಗಳೆಲ್ಲ ನೋಡಿ ನೋಡಿ ಭೂತಗಳಿಗೆ ಅಳವಡಿಸ್ಕೊಬಿಟ್ಟಿರ್ತವೆ ಸಿನಿಮಾ ಡೈಲಾಗ್ಗಳನ್ನು, ಹೇಳ್ತಾ ಹೋಗ್ತವೆ, ಗೊತ್ತಾಯ್ತಾ? ಹಾಂ, ನಾನು ಅಷ್ಟು ಗೊತ್ತಿಲ್ಲ ಕಣಪ್ಪ, ಏನೋ ಸ್ವಲ್ಪ ಸ್ವಲ್ಪ ಗೊತ್ತು, ಅದರಲ್ಲಿ ನಿಮ್ಮದೇ ಹೇಳ್ತೀನಿ ಅಷ್ಟೇ. ಏನೋ ನೀವೆಲ್ಲ ತಿಳ್ಕೊಳ್ಳಿ, ಒಳ್ಳೆ ದಾರಿಯಲ್ಲಿ ಹೋಗಲಿ, ಶಾಂತಿಯಿಂದ ಇರ್ರಿ ಅಂತ. ಲೈಫಲ್ಲಿ ಹಣ ಮಾಡೋಕ್ಕಾಗಿಲ್ಲ ಅಂದರು, ಆಸ್ತಿ ಮಾಡೋಕ್ಕಾಗಿಲ್ಲ ಅಂದರು, ಏನು ಮಾಡೋಕ್ಕಾಗಿಲ್ಲ ಅಂದರು, ಬೇರೆಯವ್ರ ಹತ್ರ ಒಳ್ಳೆ ಹೆಸರು ತಗೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ. ಬೇರೆಯವರು ಏನು ರೀ ಒಳ್ಳೆ ಹೆಸರಿಗೆ ಯಾರು ಮರ್ಯಾದೆ ಕೊಡಲ್ರಿ ಸ್ವಾಮಿ. ಅವರೆಲ್ಲ ಹೆಂಗೆ ಗೊತ್ತಾ, ನಿಮ್ಮ ಹತ್ರ ಟೂ ವೀಲರ್ಗಳು ಒಂದು 5-6 ಇರಬೇಕು, ಕಾರ್ಗಳೊಂದು 3-4 ಇರಬೇಕು, ಅದು ಕೋಟಿಗಟ್ಟಲೆ ಬೆಲೆ ಬಾಳಂಥವು, ಬಂಗಾರ 5-6 kg ಮನೇಲಿ ಇರಬೇಕು, ಗೋಲ್ಡ್ ಬಿಸ್ಕಟ್ಟುಗಳು, ಕಾಯಿನ್ಗಳು, ಅದೇನೋ ಕ್ಷಿಪ್ರೋ ಕರೆನ್ಸಿ ಅಂತಾರಲ್ಲ, ಕ್ಷಿಪ್ರೋ ಕರೆನ್ಸಿಗಳು, ಬಿಟ್ ಕಾಯಿನ್ಗಳು ಅವು ಇರಬೇಕು. ಸಾಕಷ್ಟು ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ಗಳು ನೀವು ಬಾಡಿಗೆ ಕೊಡ್ತಿರ್ಬೇಕು ನಿಮ್ಮದೇ ಸ್ವಂತ, ಒಂದಷ್ಟು ಎಸ್ಟೇಟ್ಗಳಿರಬೇಕು, ಫಾರಮ್ ಹೌಸ್ಗಳು. ಆಮೇಲೆ ನಿಮ್ಮ ಜೊತೆ ಒಂದು ಯಾವಾಗಲೂ ಒಂದು 20 ಜನ ಹಿಂದೆ ಮುಂದೆ ಅಕ್ಕಪಕ್ಕ ಓಡಾಡ್ತಾ ಇರಬೇಕು, ಕೈಗೊಬ್ಬರು ಕಾಲ್ಗೊಬ್ಬರು ಅಂತ ಆಳುಗಳಿರಬೇಕು. ನೀವೇನೆಲ್ಲ ಮಾಡ್ರಿ, ಕಳ್ತನ ಮಾಡ್ರಿ, ಯಾರನ್ನ ಮುಂಡ ಮೈಸ್ರಿ ತುಳಿರಿ, ಅದೆಲ್ಲ ಯಾರು ಕೇಳಲ್ಲ. ನೀವೆಲ್ಲ ದೊಡ್ಡ ಶ್ರೀಮಂತ, ಓ ದೊಡ್ಡ ಗೌರವಾನ್ವಿತ ವ್ಯಕ್ತಿ, ಸ್ಥಾನಮಾನ ಇರೋ ವ್ಯಕ್ತಿ. ನೋಡ್ರಿ ಇಲ್ಲಿದ್ದಾರೆ ನೋಡ್ರಿ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು, ಇಡೀ ಕರ್ನಾಟಕಕ್ಕೆ ಮಿನಿಸ್ಟರ್ಗಳು. ಅವ್ರ ತಲೆನ ಕೊಯ್ದರೆ ಏನೂ ಸಿಗಲ್ಲ. ಅವ್ರ ತಲೆಯಲ್ಲಿ ಬರೀ ಹುಳ ಇದೆ, ಸಗಣಿ ಇದೆ, ಗೊಬ್ಬರ, ಕುರಿಗಳ ಗೊಬ್ಬರ ಇದೆ, ಕುರಿಗಳದ್ದು ಗೊಬ್ಬರ ಇರುತ್ತಲ್ಲ ಪಿಚ್ಕೆಗಳು, ಅದು ಇರುತ್ತೆ. ಆ ಕುರಿಗಳಿಗಿರೋ ಬುದ್ಧಿ ಕೂಡ ಇಲ್ಲ. ಅಂಥವ್ರು ಇವತ್ತು ಆಳ್ತಾ ಇದ್ದಾನೆ ಕರ್ನಾಟಕನ. ಅಂಥ ವ್ಯಕ್ತಿ ಕರ್ನಾಟಕದಲ್ಲಿ ಆಳ್ತಿದ್ದಾನೆ. ಅವನ ಕೈಗಳ ಬರೀ ಚೇಲಾಗಳೇ, ಅವನ ಚೇಲಾಗಳು. ಅವರು ಏನು ಇನ್ನೇನು, ಅವರೆಲ್ಲ ಚೇಲಾಗಳು, ಯಾರು ಕುರಿಗಳೇ ಅವರು ಕೂಡ. ಅವ್ರ ತಲೆಯಲ್ಲಿ ಕುರಿ ಮೆದಳೆ ಇರುತ್ತೆ, ಇಲ್ಲೆಲ್ಲ ಇರುತ್ತೆ. ಒಂದು ಕುರಿ ಮುಂದ್ಗಡೆ ಹೋದರೆ ದೊಡ್ಡದು, ಎಲ್ಲ ಕುರಿಗಳು ಹಿಂಬಾಲಿಸ್ತವೆ ಅಲ್ಲರ್ರಿ, ಅಲ್ವಾ? ಒಂದು ಟಗರು ಮುಂದ್ಗಡೆ ಹೋದರೆ ಟಗರು ಅದ್ರ ಹಿಂದ್ಗಡೆ ಎಲ್ಲ ಹಿಂಬಾಲಿಸ್ತವೆ. ಹಾಗೆ ಕುರಿಗಳ ಸಂಸಾರ ನಡೀತಾ ಇದೆ ರಾಜಭಾರ. ವಿನಾಶಕಾಲೇ ವಿಪರೀತ ಬುದ್ಧಿ, ವಿನಾಶಕಾಲೇ ವಿಪರೀತ ಬುದ್ಧಿ. ಬಿಡ್ರಿ ಅವ್ರ ಕತೆ ಬಿಡ್ರಿ, ಅದೆಲ್ಲ ಜೀವನ ಆದರೆ ನೋಡ್ರಿ. ನೀವು ಧ್ಯಾನ ಮಾಡ್ತೀರಲ್ಲ ಒಳ್ಳೇದು, ಅದು ರೀ ನೀವರೇ ಗ್ರೇಟು. ಸದಾಶಿವ ನಿಗೆ ಅದೇ ಧ್ಯಾನ.
ಹನುಮಂತನಿಗೆ ಅದೇ ಧ್ಯಾನ. ಅಂದರೆ ಆ ಧ್ಯಾನ ಮಾಡುವ ನೀವು ಅವರಂತೆ ಒಬ್ಬ ಒಳ್ಳೆ ಭಕ್ತ, ಒಳ್ಳೆ ಶಕ್ತಿಶಾಲಿ, ಸೂಪರ್ ಮ್ಯಾನ್, ಶಕ್ತಿಮಾನ್. ನಮಗಿಂತ ದೊಡ್ಡವ್ರು ಯಾರು ಈ ಜಗತ್ತಿನಲ್ಲೀಗ ಹೇಳ್ರಿ? ಒಳ್ಳೆ ಧ್ಯಾನ ಮಾಡೋರ್ಗಿಂತ ದೊಡ್ಡವ್ರು ಯಾರ್ರೀ? ಒಳ್ಳೆ ಆಹಾರ ತಿನ್ನೋರ್ಗಿಂತ ದೊಡ್ಡವ್ರು ಯಾರ್ರೀ? ಬರೀ ಮೀನು ತಿನ್ಬಿಟ್ಟು, ಕಬಾಬ್ ತಿನ್ಬಿಟ್ಟು, ಕುರಿ ಅದು ತಿನ್ಬಿಟ್ಟು ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋದು, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ದರ್ಶನಕ್ಕೆ. ಅವ್ರ ಮುಖಗಳು ನೋಡ್ರಿ ಹೆಂಗಿದ್ರಿ ಯಾವಾಗ ತಾನೇ ಅದೆಲ್ಲೋ ಯಾವುದೋ ಬೇಡ ಬಿಡ್ರಿ, ನನ್ನ ಬಾಯಲ್ಲಿ ಹೇಳೋದು, ಅಲ್ಲಿಂದ ಎದ್ದು ಬಂದಂಗೆ ಇರ್ತಾರೆ ಅವ್ರು. ಅವ್ರ ಸವಾಸ ಮಾಡಿ ಅಂತ ಅವ್ರ ಸವಾಸ ಮಾಡಿ ಅವಾಗ ತಾನೇ ಎದ್ದು ಬಂದಂಗೆ ಇರ್ತಾರೆ. ಅವ್ರ ಮುಖಗಳು ನೋಡ್ರಿ ಹೆಂಗಿದೆ, ಕೆರ ಕೆರ ತಗೊಂಡು ಹೊಡಿಬೇಕು ಅನ್ನಿಸ್ತದೆ ಅಲ್ವಾ? ಅಷ್ಟು ಕೋಪ ಬರುತ್ತಲ್ಲ ನಿಮಗೆಲ್ಲ. ಬಿಡ್ರಿ, ನಾನು ಕಾವಿ ಆಗ್ಬಿಟ್ಟಿದ್ದೀನಿ, ಇಲ್ಲಾಂದರೆ ಕೆರ ಏನೋ ಹಳೆ ಕೆರದೆಲ್ಲ ಹೊಡಿತಾ ಇದ್ನೇನೋ. ಅವಾಗ ನನಗೆ ತುಂಬ ಕೋಪ ಇತ್ತು ಮೊದಲು, ತುಂಬ ಕೋಪ ರೀ ನನಗೆ. ಹೊಡೆದಾಕ್ಬಿಡ್ತಾ ಇದ್ದಾರೆ ರೋಡಲ್ಲಿ ಹಿಡ್ಕೊಂಡು ಯಾವನ ಬಂದ್ರೆ ತಪ್ಪು ಮಾಡಿದ್ರೆ ಅಂಥವನು. ಅವಾಗ ದೇವರು ನನಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟು ಈ ಬಟ್ಟೆ ಹಾಕ್ಸ್ಬಿಟ್ಟ. ಇಲ್ಲಿ ಯಾವೆಲ್ಲ ಬೇಡಪ್ಪ ನೀನು ಯಾವೆಲ್ಲ ಯಾರ ಮೇಲೆ ಜಗಳ ಮಾಡಿ ಹೊಡೆದು ಜೈಲ್ಗಿಲ್ಲಿ ಹೋಗ್ಬಿಡ್ತೀಯ ಅಂತ ನನಗೆ ಬಟ್ಟೆ ಹಾಕ್ಬಿಟ್ಟ. ಅದಕ್ಕೆ ಕೂಲಾಗಿದ್ದೀನಿ, ಗೊತ್ತಾಯ್ತಲ್ಲ? ಬಿಡ್ರಿ, ಅವರೆಲ್ಲ ಶ್ರೀಮಂತರೆಲ್ಲ, ಅವರೆಲ್ಲ ಒಳ್ಳೆ ಒಳ್ಳೆ ಹೆಸರು ಮಾಡಿದವರೆಲ್ಲ, ಅವರೆಲ್ಲ ದುಷ್ಟರು, ಪಾಪಿಗಳು. ಎಷ್ಟು ಜನ ಬೈತಾರೆ ನೋಡಿಲ್ಲ, ಪುಸ್ತಕ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಲ್ಲ ಅವ್ರ ಬಗ್ಗೆ ಏನೆಲ್ಲ ಟ್ರೋಲ್ಗಳು ಮಾಡ್ತಾರೆ. ಏನಕ್ಕೆ ಬೇಕಾ ಜನ್ಮತ್ತು? ಅವ್ರು ಏನು ತಿಂತಾರೆ ರೀ? ಅದು ತಿನ್ನೋ ಊಟ ಏನು ರೀ ಅದು? ಅದು ಹೆಂಗೆ ತಿಂತಾರೆ ರೀ ಊಟ? ಅದು ಊಟ ಅಲ್ಲ ರೀ ಅವ್ರು ತಿನ್ನೋದು, ಬೇರೆ ಏನೋ ಬಿಡ್ರಿ ಅಲ್ವಾ? ಬಿಡ್ರಿ, ಅವ್ರ ಸೋಸ ಬೇಡ. ನೋಡಿ, ಧ್ಯಾನ ಅಂದ್ರೆ ಏನು ಹೇಳ್ದೆ, ನೀವು ಕೂಲಿ ಕೆಲಸ ಮಾಡಿರಿ, ರೈತರ ಕೆಲಸ ಮಾಡಿರಿ, ಕುರಿ ಮೇಸ್ರಿ, ಲಾಸ್ಟ್ಗೆ ಬೇಡ ಅನ್ನಲ್ಲ, ಹಸು ಮೇಸ್ರಿ, ಎಮ್ಮೆ ಮೇಸ್ರಿ, ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿರಿ, ಯಾವುದೋ ಆಫೀಸ್ನಲ್ಲಿ ಕೆಲಸ ಮಾಡಿರಿ, ಸ್ವಲ್ಪ ಫ್ರೀ ಇರುತ್ತಲ್ರಿ. ಫ್ರೀ ಇರೋವಾಗ ನಿಮ್ಮ ಮನಸ್ಸು ಎಳ್ಕೊಂಡೋಗುತ್ತೆ, ನಿಮ್ಮ ಮನಸ್ಸು ಎಳ್ಕೊಂಡೋಗುತ್ತೆ, ನಿಮ್ಮ ಭಾವನೆಗಳು ನಿಮ್ಮ ಹೃದಯದಿಂದ ಎಳ್ಕೊಂಡೋಗುತ್ತೆ. ಎಲ್ಲಿಗೆ? ಒಳ್ಳೆದ್ರ ಬಗ್ಗೆ. ನೀವು ಹೇಳಿದ್ರಲ್ಲ ಒಳ್ಳೆ ಆಹಾರ ಅದು ಹೆಂಗೆ ತಿನ್ನೋದು ಗುರೂಜಿ, ಆಹಾರದ ಬಗ್ಗೆ ಒಂದು 20 ನಿಮಿಷ ವೀಡಿಯೋ ಮಾಡಿ ಗುರೂಜಿ, ಆಮೇಲೆ ಧ್ಯಾನದ ಬಗ್ಗೆ ವೀಡಿಯೋ ಮಾಡಿ ಗುರೂಜಿ ಅಂದ್ರಲ್ಲ, ಯಾಕಪ್ಪ ಹೇಳಿದ್ರೆ ಅದಕ್ಕಿಂತ ದೊಡ್ಡದು ಈ ಜಗತ್ತಿನಲ್ಲಿ ಏನಿದೆ ರೀ? ಏನಿಲ್ಲ, ಮಣ್ಣು ಬಾಕಿ. ಅದೇ ನಮ್ಮ ಹಿಂದೆ ಬರೋದು, ನಿಮ್ಮನ್ನು ಒಳ್ಳೆ ಲೋಕಕ್ಕೆ ಕರ್ಕೊಂಡೋಗುತ್ತೆ. ನಿಮ್ಮಲ್ಲಿ ಒಳ್ಳೆ ಧ್ಯಾನ ಇದ್ದರೆ ಒಳ್ಳೆ ಲೋಕಕ್ಕೆ ಕರ್ಕೊಂಡೋಗುತ್ತೆ. ಈ ಭೂಮಿ ಮೇಲೆ ಈ ಜನಗಳ ಹತ್ರ ಸ್ವಲ್ಪ ಇಲ್ಲಿ 98% ದುಷ್ಟರೇ. ಅವ್ರ ಹತ್ರ ನಮ್ಗೇನು ಒಳ್ಳೆ ಹೆಸ್ರು ಬೇಡ ಬಿಡ್ರಿ, ಅವ್ರೇನು ನಮ್ಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ನಮಗೆ 2% ಇರ್ತಾರೆ ನೋಡ್ರಿ, ಅವ್ರು ಲೈಕ್ ಮಾಡಿದ್ರೆ ಸಾಕು. ಆ 2% ಲೈಕ್ ಮಾಡಿದ್ರೆ ಸಾಕು, ಆ 2% ನನ್ನ ವೀಡಿಯೋಗಳು ನೋಡಿದ್ರೆ ಸಾಕು, ಪೂರ್ತಿಯಾಗಿ ಒಂದು 10 ನಿಮಿಷ ಕೂತ್ಕೊಂಡು ನೋಡಿದ್ರೆ ಸಾಕು. ಹಾಗೆ ನಿಮ್ಮನ್ನು ಒಂದು 10 ಜನ ಇಷ್ಟಪಟ್ಟರೆ ಸಾಕಲ್ಲನ್ರಿ, 2% ಸಾಕಲ್ರಿ ನಿಮ್ಮ ಇಷ್ಟಪಟ್ಟರೆ ನಿಮ್ಮನ್ನು ಅಲ್ವಾ? ಸಾಕು ಬಿಡ್ರಿ. ಇಲ್ಲ 98 ಜನ ಇಷ್ಟಪಡದೇ ಇದ್ರೇನೋ ಅವ್ರೇನು ನಮ್ಮ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ಅವರೆಲ್ಲ ಪಾಪಿಗಳು, ದುಷ್ಟರು. ಅವ್ರದ್ದೇ ಆದ ಒಂದು ಟೀಮ್ ಇದೆ, ಗ್ಯಾಂಗ್ ಇದೆ, ಅಲ್ಲಿ ಸಾಯ್ಕೊಳ್ಳಿ ಅವರು. ಅವರೆಲ್ಲ ಜಳ್ಳು ರೀ, ಜಳ್ಳು ಪಳ್ಳು ರೀ, ಅವರೆಲ್ಲ ವೇಸ್ಟ್ ಕಸದ ಥರ. ಅವ್ರ ಸಹವಾಸ ಬೇಡ ಬಿಡ್ರಿ. ಅವ್ರು ಯಾರು ನಮಗೆ ಲೈಕ್ ಮಾಡ್ಬೇಕಾಗಿಲ್ಲ, ಕಾಮೆಂಟ್ ಮಾಡ್ಬೇಕಾಗಿಲ್ಲ, ಸರ್ಟಿಫಿಕೇಟ್ ಕೊಡ್ಬೇಕಾಗಿಲ್ಲ.
ನೀವು ಒಳ್ಳೆಯವರಲ್ಲ, ಅಷ್ಟು ಸಾಕು. ಒಂದಿಬ್ಬರು ಇಷ್ಟಪಡ್ತಾರಲ್ಲ, ಯಾರೋ ಒಂದಿಬ್ಬರು ಇಷ್ಟಪಡಲ್ಲ ರೀ ಭೂಮಿ ಮೇಲೆ, ಈ ಭೂಮಿ ಮೇಲೆ ಒಂದಿಬ್ಬರು ಇಷ್ಟಪಡಲ್ಲ ನಿಮ್ಮನ್ನ, ಸಾಕು ರೀ, ಗ್ರೇಟ್ ಅಲ್ವಾ? ಅದಕ್ಕೆ ಒಳ್ಳೆ ತಲೆ ಇರಬೇಕು. ಯಾರು ಒಳ್ಳೆ ತಲೆ ಇದೆ ಅವರೇ ಈ ಜಗತ್ತಿಗೆ ರಾಜ ರಾಣಿ ಅಂತ ಒಂದು ವಿಡಿಯೋ ಆಗಿದೆ ನೋಡ್ರಿ. ಅದಕ್ಕೆ ತಿನ್ನೇನು ಬೇಕು? ಈಗ ಅರ್ಥ ಆಯ್ತಾ? ಧ್ಯಾನ ಅಂದ್ರೆ ಏನು? ಯಾವಾಗಲೂ ನಾವು ದುಡ್ಡಿನ ಬಗ್ಗೆ ಯೋಚನೆ ಮಾಡಿದ್ರೆ ಅದೇ ಧ್ಯಾನ, ಒಳ್ಳೆಯದ್ರ ಬಗ್ಗೆ ಯೋಚನೆ ಅದೇ ಧ್ಯಾನ. ಯಾವುದಾದ್ರೂ ಅವ್ರವ್ರ ಲೋಕ, ಒಬ್ರದ್ದು ಪ್ರೇಮ ಲೋಕ, ಒಬ್ರದ್ದು ಪ್ರೀತಿ ಲೋಕ, ಒಬ್ರದ್ದು ಕಳ್ಳರ ಲೋಕ, ಒಬ್ರದ್ದು ಕುಡ್ಕರ ಲೋಕ, ಒಬ್ರದ್ದು ಇಲ್ಲೆಲ್ಲೋ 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 ಇಲ್ಲೆಲ್ಲ ಲೋಕಗಳು ಅವರು, ಅವ್ರದೆಲ್ಲ ಬೇಡ ಬಿಡ್ರಿ, ಸರಿಲ್ಲ? ಅದಕ್ಕೆ ನೀವು ಅಡುಗೆ ಮಾಡಿರಿ. ಎಲ್ಲ ಅಡುಗೆ ಮಾಡುವಾಗ ದೈವವೆಲ್ಲ ತಿಳ್ಕೊಂಡು ಧ್ಯಾನ ಮಾಡಿದ್ರೆ ಒಳ್ಳೆ ಅಡುಗೆ ಮಾಡ್ತೀರ, ಖಂಡಿತ ಹೇಳ್ತೀರಿ. ಅದೇ ಈ ಪಾಪಿಗಳು ಪರದೇಶಗಳು ಇರ್ತಾರಲ್ಲ, ವ್ಯಕ್ತಿಗಳು ಕೆಟ್ಟವರು, ಅವ್ರ ಬಗ್ಗೆ ಎಲ್ಲ ತಿಳ್ಕೊಬೇಡ್ರಿ, ಅವ್ರ ಬಗ್ಗೆ ಎಲ್ಲ ಧ್ಯಾನ ಮಾಡಿಬಿಡ್ರಿ. ಅವ್ರ ಬಗ್ಗೆ ಧ್ಯಾನ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಅಡುಗೆ ಕೂಡ ಕೆಟ್ಟೋಗ್ಬಿಡ್ತದೆ. ಬೇಕಾದ್ರೆ ನೋಡ್ರಿ, ನೀವೇ ಎಷ್ಟೋ ಸಾರಿ ಅನ್ಕೋತೀರ, ಯಾವ ಪಾಪಿ, ಆ ಪಾಪಿ ಮುಂಡೋದು, ದರಿದ್ರ ಮುಂಡೋದು, ಅಲೆಷ್ಟು ಬಿಡೋದು, ಅವ್ರನ್ನ ತಿಳ್ಕೊಂಡು ಮಾಡಿದೆ, ಅಯ್ಯೋ ಕೆಟ್ಟೋಗ್ಬಿಟ್ಟಿದೆ ಅಡುಗೆ ಅಂತ. ಅಷ್ಟೇ ಕೆಲಸ ಮಾಡುವಾಗ ಕೆಲಸ ಕೆಟ್ಟೋಗ್ಬಿಡ್ತದೆ. ಅವ್ರನ್ನ ತಿಳ್ಕೊಂಡು ನಡೆಯುವಾಗ ಎಡ್ಕೊಂಡು ಬದುಕ್ತೀರಿ ನಾವು, ಅವರೊಂದು ಭೂತ ರೀ, ಅಲಿಷ್ಟ ಬಿಡೋವು ಪಿಶಾಚಿಗಳವರು, ಭೂತ ಅಲ್ಲ ಪಿಶಾಚಿಗಳವರು, ಗೊತ್ತಾಯ್ತಾ? ನೋಡಿ ಕಚ್ಕೊಬಿಡ್ತಾ ಇದೀವಿ ಅವರು, ಮತ್ತು ಅವೆಲ್ಲ ತಿಳ್ಕೊಂಡ್ರೆ ಹಾಗೆ ಆಗ್ಬಿಡ್ತದೆ. ಕಚ್ಕೊಬಿಡ್ತೀವಿ ರೀ, ಊಟ ಮಾಡುವಾಗೆಲ್ಲ ಕಚ್ಕೊಬಿಡ್ತೀವಿ ನೋಡಿ, ಇಲ್ಲೇ ಕಚ್ಕೊಬಿಟ್ಟೆ ನಾವು. ಪಾಪಿಗಳನ್ನ ತಿಳ್ಕೊಬಾರ್ದು ರೀ, ಗೊತ್ತಾಯ್ತಾ? ಅವ್ರ ಸಮಸ್ಯೆ ಬೇಡ ಬಿಡ್ರಿ. ಅದಕ್ಕೆ ಕೆಟ್ಟದೆಲ್ಲ ನೋಡಬಾರ್ದು ನಾವು, ಕೆಟ್ಟದೆಲ್ಲ ಕೇಳಬಾರ್ದು, ಕೆಟ್ಟದೆಲ್ಲ ಮಾತಾಡಬಾರ್ದು. ಅಂದರೆ ಕೆಟ್ಟವ್ರ ಸಹವಾಸ, ಕೆಟ್ಟವ್ರ ಬಗ್ಗೆ ಮಾತಾಡಬಾರ್ದು ಅಂತ. ಅವ್ರನ್ನ ಯಾಕಪ್ಪ ನಮ್ಮ ತಲೆಯಲ್ಲಿ ಇಟ್ಕೋಬೇಕು, ಅವ್ರನ್ನ ಯಾಕೆ ನಾವು ಧ್ಯಾನ ಮಾಡಬೇಕು? ಅವ್ರಿಗೆ ಪುಣ್ಯ ಸಿಕ್ಬಿಡುತ್ತೆ, ನಾವು ಧ್ಯಾನ ಮಾಡೋದು. ಅದಕ್ಕೆ ನೋಡಿಲ್ಲ, ಅಲ್ಲೆಲ್ಲಿ ಹೆಸರು ಹೇಳಲ್ಲ, ಪಾಪಿಗಳು ಅಂತೀನಿ, ಅಲಿಷ್ಟು ಬಿಡೋ ಅಂತೀನಿ, ಕೆಟ್ಟವ್ರು ಅಂತೀನಿ, ಹೆಸರು ಹೇಳಲ್ಲ. ಯಾಕೇಳಿ ಅವ್ರ ಹೆಸರು ಯಾಕೆ ಪಾಪಿಗಳ ಹೆಸರು? ನಾವು ಧ್ಯಾನ ಮಾಡಬೇಕು. ನಾವೇನಿದ್ರು ಶಿವ ಶಿವ, ರಾಮ ರಾಮ, ಗೋವಿಂದ ಗೋವಿಂದ, ಕೃಷ್ಣ ಕೃಷ್ಣ ಅನ್ಬೇಕಲ್ವಾ? ಅವಾಗ ನಾವು ಒಳ್ಳೇದಾಗುತ್ತೆ. ಅದೇ ಪಾತಾಳ ಗಂಗಾಚ ಯಮುನಾಚ ಗೋದಾವರಿ ಬ್ರಹ್ಮಪುತ್ರ ತುಂಗಭದ್ರಾ ಕಾವೇರಿ ಶಂಶ ಅರ್ಕಾವತಿ ಹಾಟಕೇಶ್ವರ ಸಿದ್ದೇಶ್ವರ ಧರ್ಮಸ್ಥಳ ಗೋಕರ್ಣ ಶ್ರೀಶೈಲ ಶ್ರೀ ತಿರುಪತಿ ಅಂತರ್ಗ ಕೋಟ್ಲೇಶ್ವರ ಗುಟ್ಟಳ ಸೀತಿ ಕೈವಾರ ಕಾಶಿ ಶ್ರೀರಂಗಪಟ್ಟಣ ಹೊಸಕೋಟೆ ಮೋಕ್ಷ ನಾಗಮಾನ ಕಲ್ಕೇಶ್ವರ ಪುಣ್ಯತೀರ್ಥ ಸಾಗರ್ ನದಿ ಹೊಂಡಕೂಟ ಹಿಮಾಲಯಿಂದ ಪರ್ವತ ಭೂದೇವಿ ನಮಃ ಅಲ್ವಾ? ಈ ಥರ ನಾವು ಧ್ಯಾನ ಮಾಡಬೇಕು. ಅದರಿಂದ ನಮ್ಮ ಪುಣ್ಯ ಬರುತ್ತೆ, ನಮ್ಮ ಪಾಪಗಳು ನಾಶ ಆಗುತ್ತೆ. ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಬಿಟ್ಟು ಧ್ಯಾನ ಮಾಡಿದ್ರೆ ಇಲ್ಲೂ ಪ್ರಶಾಂತವಾಗಿ ಮಾಡ್ತೀರ, ಇಲ್ಲೂ ಹೆಚ್ಚಾಗಿ ಮಾರ್ಕ್ಸ್ ಬರುತ್ತೆ. ಕೆಲಸ ಮಾಡ್ಕೊಂಡು ಮಾಡಿದ್ರೆ ಧ್ಯಾನ ಬರೀ ತಿಳ್ಕೊಳ್ಳೋದು ಅಷ್ಟೇ, ಆ ಕಡೆ ಮನಸ್ಸು ಕೊಡೋದು ಅಷ್ಟೇ ಧ್ಯಾನ. ಇನ್ನೇನೋ ಮಾಡ್ಕೊಬಿಡ್ರಿ, ಕನ್ಫ್ಯೂಸ್ ಮಾಡ್ಕೊಬಿಡ್ರಿ. ಅಯ್ಯೋ ಎಲ್ಲ ಮನೆಯಲ್ಲಿ ಎಲ್ಲರೂ ಗಲಾಟೆ, ನಾನು ಕೂತ್ಕೊಳ್ಳೋಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ, ಹಂಗೆಲ್ಲ ಯಾಕೆ ಅನ್ಕೊತೀರಾ?
ಏನಿಲ್ಲ, ಆರಾಮಾಗಿ ಆ ಕಡೆ ಮನಸ್ಸು ಕೊಡೋದು ಅಷ್ಟೆ. ನೀವು ಯಾವ್ದು ಇಷ್ಟಪಡೋದು ಅದೇ ಧ್ಯಾನದಲ್ಲಿ ಸತ್ತೋಗ್ಬಿಟ್ರೆ ಅದೇ ಅವ್ರ ಹತ್ರನೇ ಸೇರ್ತೀವಿ ನಾವು. ರಾಮನನ್ನು ತಿಳ್ಕೊಂಡು ಯಾವಾಗ ಧ್ಯಾನ ಮಾಡಿದ್ರೆ ರಾಮನ ಹತ್ರ ಹೋಗ್ತೀವಿ. ಕೃಷ್ಣನ ತಿಳ್ಕೊಳ್ತಾ ಇದ್ರೆ ಯಾವಾಗ ಕೃಷ್ಣನ ಹತ್ರ ಹೋಗ್ತೀವಿ. ವೈಕುಂಠವಾಸಿ ಶ್ರೀ ಅನಂತ ಪದ್ಮಾವತಿ, ಅನಂತ ಲಕ್ಷ್ಮೀಮಾತ, ಅನಂತ ಪದ್ಮನಾಭ ಸ್ವಾಮಿ ನಾವು ತಿಳ್ಕೊಂಡ್ರೆ ಅವ್ರ ಹತ್ರ ಹೋಗ್ತೀವಿ. ಇದೇ ಧ್ಯಾನ, ಇನ್ನೇನಿಲ್ಲ. ನಮ್ಮ ಅಂತ್ಯಕಾಲದಲ್ಲಿ ಹಾಗೆ ಹೋಗ್ತೀವಿ, ಗೊತ್ತಾಯ್ತಾ? ಅಂತ್ಯಕಾಲದಲ್ಲಿ ಹೋಗ್ತೀವಿ. ಎಷ್ಟು ಭಯಾನಕವಾಗಿರುತ್ತೆ ಈ ಧ್ಯಾನ ಶಕ್ತಿ ಅಂತ ನಾನು ಇಲ್ಲೊಂದು ಸಾರಿ ಪ್ರಾಣಗಳು ಮಾಡ್ತೀನಿ, ಪಂಚಪ್ರಾಣಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ವೇದಾಂತ ಪಂಚೀಕರಣದಲ್ಲಿ ಪಂಚಪ್ರಾಣಗಳು ಮಾಡ್ತೀನಿ ಅಂತ ನೋಡಿ, ಅದರಲ್ಲಿ ಹೇಳ್ತೀನಿ. ಈ ಧ್ಯಾನದ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಎಷ್ಟು ಪವರ್ಫುಲ್ ಆಗಿರುತ್ತೆ ಧ್ಯಾನ ಗೊತ್ತಾ? ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಗೊತ್ತಾ? ನಾವು ಯಾವ ರೀತಿ ಯಾವ ಲೋಕ ಸೇರ್ತೀವಿ, ನಾವು ಯಾವ ಧ್ಯಾನದಲ್ಲಿರ್ತೀವಿ, ಯಾರ ಧ್ಯಾನದಲ್ಲಿರ್ತೀವಿ, ಯಾವ ಧ್ಯಾನದಲ್ಲಿ ಅದನ್ನೇ ನಾವು ಪಡಿತೀವಿ, ಅದನ್ನೇ ಸೇರ್ತೀವಿ. ಈಗ ಗೊತ್ತಾಯ್ತಾ? ಓಕೆಲ್ಲ, ಧ್ಯಾನದ ಬಗ್ಗೆ ಹೇಳಿದರೆ ಇವರೇ ಶಿವರಾಮ್ ಭಟ್ ಅವರೇ, ಆಹಾರದ ಬಗ್ಗೆ ಏನು ಹೇಳೋಷ್ಟಿಲ್ಲ ಇವರೇ. ಒಳ್ಳೆ ಆಹಾರ ತಿಂದರೆ ಆಯ್ತು ರೀ, ಸಾತ್ವಿಕ ಆಹಾರ ಅಷ್ಟೇ ರೀ. ಒಳ್ಳೆ ಒಳ್ಳೆ ವಿಟಮಿನ್ಸ್ ಇರೋ ತರಕಾರಿಗಳು ತಿನ್ನಿ, ಹಸಿರು ತರಕಾರಿಗಳು ತಿನ್ನಿ, ಹಸಿರು ಕಲರ್ ಇರ್ತಾವಲ್ಲ ತಿನ್ನಿ, ಗೆಡ್ಡೆ ಗೆಣಸುಗಳು ತಿನ್ನಲಿ, ಕಾಳುಗಳು ತಿನ್ನಿ. ಕಾಳುಗಳು ಹೆಚ್ಚಾಗಿ ಕಾಳುಗಳು ತಿನ್ನಬೇಕು, ಹೆಚ್ಚಾಗಿ ತಿನ್ನಬೇಡಿ, ಗ್ಯಾಸ್ಟ್ರಿಕ್ ಆಗುತ್ತೆ ಅಷ್ಟೇ. ಇಲ್ಲ, ಆಹಾರದಲ್ಲಿ ಒಳ್ಳೆ ಆಹಾರ ತಿಂದರೆ ಆಯಿತು. ಆದರೆ ಮಾಂಸಾಹಾರ ಬೇಡ ಇವರೇ, ಮಾಂಸಾಹಾರ ಬೇಡ. ಅದು ನಾನಾ ರೀತಿಯ ಪಾಪ, ಅದು ನಾನಾ ರೀತಿಯ ಆರೋಗ್ಯಕ್ಕೆ ಹಾನಿಕರ. ನೋಡಿದ್ರ ನಾಯಿ ಮಾಂಸ ತಿನ್ಸಿದ್ರಲ್ರಿ, ನಾಯಿ ಮಾಂಸ ತಿನ್ಸಿದ್ರೆ ಎಲ್ಲಾದರೂ ಹಾಳಾಗೋಗ್ಲಿ. ನೀವು ಮಕ್ಕಳು ಮರಿ ಅಣ್ಣ ತಮ್ಮ ಅಪ್ಪ ಅಮ್ಮಂದು ಶವಗಳು ತಗೊಂಡೋಗಿ ಕೊಯ್ಕೊಂಡು ಅದು ಮಟನ್ ಮಾಡಿದ್ರಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಏನ್ರಿ ಮಾಡ್ತೀರಾ ಹೇಳ್ರಿ? ತಿನ್ಸಲ್ಲ ಅನ್ನೋ ಗ್ಯಾರಂಟಿ ಏನ್ರಿ ಹೇಳ್ರಿ? ನೀವೆಲ್ಲ ಸ್ಮಶಾನದಲ್ಲಿ ಹೋಗಿ ಅಪ್ಪ ಅಮ್ಮ ಯಾರೋ ತಾತ ಮುತ್ತಾತ ಯಾರೋ ಸತ್ತೋಗ್ತಾರೆ, ನಿಮ್ಮ ಬಂಧುಗಳು ಮಕ್ಕಳು ಗಿಕ್ಕಳು ಯಾರೋ ಒಬ್ಬರು ಸದ್ಯಕ್ಕೆ ಸಾಯೋದು ಬೇಡ, ಸತ್ತೋಗ್ಬಿಟ್ರು ಅಂತ ಇಟ್ಕೊಳ್ಳಿ. ಅವ್ರನ್ನ ತಗೊಂಡೋಗಿ ಅಲ್ಲಿ ಮಣ್ಣು ಮಾಡ್ತೀರ. ಆಮೇಲೆ ರಾತ್ರೋರಾತ್ರಿ ಯಾರೋ ಬಂದು ಅದನ್ನು ಎತ್ಕೊಂಡು ಹೋಗ್ತಾರೆ. ಇಲ್ಲ ಅದು ಬೇಡ ಬಿಡ್ರಿ, ಅನಾಥ ಶವಗಳು ಬೇಜಾನು ಅನಾಥ ಶವಗಳು ಸಿಗ್ತವೆ. ಈ ಭಿಕ್ಷುಕರು ಅವರು ಇವರು ಅನಾಥರು ಇರ್ತಾರೆ, ಅವ್ರು ಸತ್ತೋಗ್ಬಿಟ್ರೆ ಬೇಕಾಗಿರೋ ಕಿಡ್ನಿ ಗಿಡ್ನಿ ಕಣ್ಣುಗಳೆಲ್ಲ ಕಿತ್ಕೊಬಿಡ್ತಾರೆ ಅವ್ರು ಕಳ್ಳರು. ಕಿತ್ಕೊಬಿಟ್ಟು ಇದು ಈ ಉಳಿದಿರೋ ಶರೀರ ಏನು ಮಾಡೋದು ಅಂದ್ಬಿಟ್ಟು ಎಲ್ಲ ತುಕಡೆ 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 ಮಾಡಿ ಕುರಿ ಮಾಂಸ ಮೇಕೆ ಮಾಂಸದಲ್ಲಿ ಮಿಕ್ಸ್ ಮಾಡಿಬಿಡ್ತಾರೆ ರೀ. 98% ದಯಾ ದಾಕ್ಷಿಣ್ಯ ಇರಲ್ಲ. ಮಾಂಸ ಕಟ್ ಮಾಡೋರ್ಗೇನು ದಯಾ ದಾಕ್ಷಿಣ್ಯ ಇರುತ್ತಾ? ತಿನ್ನೋರ್ಗಾದರೂ ಏನೋ ಸ್ವಲ್ಪ ದಯಾ ಪಾಪ ಪುಣ್ಯ ಅಂತ ಇರುತ್ತೆ, ಅವ್ರಿಗೆಲ್ಲ ಯಾವ ದಯಾ ದಾಕ್ಷಿಣ್ಯ ಇರಲ್ಲ. ಅವರು ನಾಯಿ ಮಾಂಸ ಎಲ್ಲಾದರೂ ಹಾಳಾಗೋಗಲ್ಲ ತಿನ್ಸಿದ್ರೆ, ನಿಮ್ಮ ರಿಲೇಟಿವೇ ಯಾರೋ ತಪ್ಸ್ಕೊಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ನಿಮ್ಮ ಮನೆಯವರ ಕುಟುಂಬದವರ ತಪ್ಪು ಹೋಗಿದ್ದಾರೆ, ಅವರೆಲ್ಲೋ ಬೇರೆ ಕಡೆ ಇದ್ದಾರೆ, ಅವರಲ್ಲಿ ಎಲ್ಲೋ ಸತ್ತೋದ್ರೋ ಇಲ್ಲ ಯಾರೆಲ್ಲ ಸಾಯಿಸ್ಬಿಟ್ರೋ ಇವರೇ ಕಳ್ಳರು, ಅವ್ರ ಕಣ್ಣು ಕಿಡ್ನಿ ಎಲ್ಲ ಕಿತ್ಕೊಬಿಡ್ತಾರೆ. ಶರೀರನ ತುಕಡೆ ತುಕಡೆ ಮಾಡಿ ಮಾಂಸದಲ್ಲಿ ಈ ಮುಸ್ಲಿಮರು ಬೇರೆಯವರು ಇನ್ನೊಬ್ಬರು ಮತ್ತೊಬ್ಬರು ಹಿಂದೂಗಳು ಎಲ್ಲರೂ ಇಟ್ಕೊಳ್ಳಿ, ಎಲ್ಲ ಜಾತಿಯವರು ಮಾಂಸ ಮಾರ್ತಾರೆ, ಬರೀ ಮುಸ್ಲಿಮರು ಅಂತಲ್ಲ.
ಎಲ್ಲ ಜಾತಿಯವರು ಮಾರ್ತಾರಲ್ವಾ, ಮುಸ್ಲಿಮರು ಅಂತಲ್ಲ. ಯಾಕೆ ಮುಸ್ಲಿಮರಲ್ಲಿ ಒಳ್ಳೆಯವರಿಲ್ವಾ? ಹಾಗಂತ ಹಿಂದೂಗಳೆಲ್ಲ ಒಳ್ಳೆಯವರಾ? ಹಿಂದೂಗಳೆಲ್ಲ ಒಳ್ಳೆಯವರೇನ್ರಿ? ಹಂದಿ ಮಾಂಸ ಇಲ್ವಾ ಹಿಂದೂಗಳಲ್ಲಿ? ಅದರಲ್ಲಿ ಮಿಕ್ಸ್ ಮಾಡಿದ್ರಾಗಲ್ವಾ? ಹಾಂ, ಯಾರ ಮಾಂಸ? ನಿಮ್ಮ ಮನೆಯವ್ರು ಯಾರೋ ತಪ್ಪಾಗಿರ್ತಾರಲ್ಲಪ್ಪ, ಅವ್ರದ್ದು ಕಟ್ ಮಾಡಿ ಆಮೇಲೆ ಅದು ನೀವಾಗಿ ತಗೊಂಡು ಬರ್ತೀರ ಫ್ರೆಶ್ ಆಗಿದೆ ಅಂತ. ಆಮೇಲೆ ಮಟನ್ ಮಾಡಿ ತಿಂತ ತಿಂತ ತಿಳ್ಕೊಳ್ತೀರ, ಸಾಂಬಾರು ಮಾಡಿ ಏನಂತ, ನಮ್ಮ ಹುಡುಗ ತಪ್ಪಾಗ್ಬಿಟ್ಟು 3 ವರ್ಷ ಆಯಿತು ಎಲ್ಲಿದ್ದಾನೋ ಗೊತ್ತಿಲ್ಲ, ನಮ್ಮಪ್ಪ ಮನೆ ಬಿಟ್ಟು ಹೋಗ್ಬಿಟ್ಟು 5 ವರ್ಷ ಆಯಿತು ಎಲ್ಲಿದ್ದಾನೋ ಗೊತ್ತಿಲ್ಲ, ಅಯ್ಯೋ ಎಲ್ಲಿ ಮಾಡೋದು ಇವತ್ತು ತಿಂದಿದ್ರೆ ಈ ಮಾಂಸ ಎಲ್ಲ ಮಾಡಿದ್ವಿ ಭಾರಿ ಚೆನ್ನಾಗಿತ್ತು ಸಾರು ಸಾಂಬಾರು ಮುದ್ದೆ ಇದನ್ನು ತಿಂತಾಯಿದ್ರು ಅವರು ಅಂತ ಒಂದು ಡೈಲಾಗ್ ಹೊಡ್ಕೊಂಡು ತಿಂತೀರ. ಅವ್ರನ್ನ ತಿಳ್ಕೊಂಡು ಯಾರನ್ನ ತಿಳ್ಕೊಂಡು ತಿಂತೀರಾ, ಯಾರನ್ನ ತಿಂತಾಯಿದ್ದೀರಾ? ದೇವರೇ ಪರಮಾತ್ಮ ನೀವೇ ಕಾಪಾಡಬೇಕು. ಯಾಕಿಂತ ಅವಕಾಶ ಬರುತ್ತೆ ನಿಮಗೆ? ಅದೇ ನನಗೆ ಬರಲ್ಲ. ಯಾಕೆ? ನಾನು ಮಾಂಸ ತಿನ್ನಲ್ಲ, ನಾನು ಮಾಂಸ ತಿನ್ನಲ್ಲ. ನಾನು ಚಿಕ್ಕ ಹುಡುಗಲ್ಲ 13 ವಯಸ್ಸಿಗೆ ಬಿಟ್ಬಿಟ್ಟಿದ್ದೀನಿ. 5ನೇ ತರಗತಿಯಲ್ಲೇ ಮಾಂಸ ತಿನ್ನೋದು ಬಿಟ್ಬಿಟ್ಟಿದ್ದು. ಬುದ್ಧ ಮಹಾವೀರ ಇವ್ರ ತತ್ವಗಳು ಕೇಳಿ, ಪಾಠ ಕೇಳಿ, ಸೋಷಿಯಲ್ ಸ್ಟಡೀಸಲ್ಲಿ ಬೌದ್ಧ ಮತ್ತು ಜೈನ ಧರ್ಮ ತತ್ವಗಳು ಕೇಳಿ ಬಿಟ್ಬಿಟ್ಟೆ ಅವತ್ತು. ಮತ್ತೆ ಮಾಂಸ ತಿನ್ನೋಕೆ ಹೋಗಿಲ್ಲ, ಇಲ್ಲಿ ಬಂದು ಹೋಗೋದು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಇಷ್ಟು ವಯಸ್ಸಾಗೋಗಿದೆ ಈಗ ನನಗೆ, 55 56 ವಯಸ್ಸು. ಅದೇ ಆ ಅವಕಾಶ ನನಗಿರಲ್ಲ. ನಾಯಿ ಮಾಂಸ ಅವಕಾಶನೂ ಇರಲ್ಲ, ಈ ಕತ್ತೆ ಮಾಂಸ ಅವಕಾಶನೂ ಇರಲ್ಲ, ಹಾಗೆ ಮನುಷ್ಯರ ಮಾಂಸ ಅವಕಾಶನೂ ಇರಲ್ಲ ನಿಮಗೆ. ಆ ಒಂದು ವಿಚಾರ ಹೇಳೋದು ಮರೆತ್ಬಿಟ್ಟೆ. ನಾನು ಚಿಕ್ಕ ಹುಡುಗಲ್ಲಿ ತಿನ್ನೋವಾಗ ನಮ್ಮಪ್ಪ ತರ್ತಿದ್ದ, ವಾರಕ್ಕೆ 2-3 ಸಾರಿ ತರ್ತಿದ್ದ ನಮ್ಮಪ್ಪ. ಚಿಕ್ಕ ಹುಡುಗಲ್ಲಿ ನಮ್ಮಪ್ಪ ನಾನು 2ನೇ ತರಗತಿಗೆ ಹೊಟ್ಟೋದ, ಅದಕ್ಕಿಂತ ಹಿಂದೆ. ಆಗ ನಾನು 2ನೇ ತರಗತಿ ನಮ್ಮಪ್ಪ ತೀರೋದ್ರು ಬಿಡ್ರಿ. ಅದಕ್ಕೆ ಅವಾಗ ನಮ್ಮಪ್ಪ ತರೋವಾಗ ತಿಂತಿದ್ದೆ. ಪ್ರತಿ ಸಾರಿ ನಾನು ನೋಡಿದಾಗ ಅದರಲ್ಲಿ ದನ ಕಾಣಿಸ್ತಿತ್ತು, ಎಮ್ಮೆಗಳು ಹಸುಗಳ ಥರ ಕಾಣಿಸ್ತಿತ್ತು ಮಾಂಸದಲ್ಲಿ. ಕುರಿದ್ರಿ ಮನುಷ್ಯರ ಥರನೂ ಅನ್ಕೊಬಿಡ್ತಾ ಇದ್ದೆ ನಾನು, ಗೊತ್ತಾಯ್ತು? ಆ ಥರ ಅನಿಸ್ತಾ ಇತ್ತು. ಆಮೇಲೆ 5th ಸ್ಟ್ಯಾಂಡರ್ಡಲ್ಲಿ ಹೆಂಗೋ ಶಂಕರನಾಥ ಇಚ್ಛೆ, ಶ್ರೀಮನ್ ನಾರಾಯಣನ ಇಚ್ಛೆ, ಯಾವ ಗುರು ದೈವದ ಇಚ್ಛೆ ಗೊತ್ತಿಲ್ಲ. ಒಳ್ಳೆ ಪಾಠ ಕೇಳಿದೆ, ದೈವ ಇಚ್ಛೆ, ಯಾವ ಶಕ್ತಿಗಳು ನನಗೆ ಸಹಾಯ ಮಾಡೋದು ಗೊತ್ತಿಲ್ಲ. ಅವತ್ತು ಬಿಟ್ಟೆ, ಈ ಆಧ್ಯಾತ್ಮಿಕ ಕಾಲಿಟ್ಟೆ, ಮತ್ತೆ ಹಿಂದಕ್ಕೆ ತಿರುಗಿ ನೋಡಿಲ್ಲ ಇಲ್ಲಿವರೆಗೂ. ಹಿಂದೆ ನೋಡಿ ಗೊತ್ತಾಯ್ತು ಅವರೇ, ಶಿವರಾಮ್ ಬಂಟವರೇ. ಅದಕ್ಕೆ ಮಾಂಸಾಹಾರ ಮೊದಲನೇದಾಗಿ ಪಾಪ, ಎರಡನೇದಾಗಿ ಆರೋಗ್ಯ ಕೆಡುತ್ತೆ, ಮೂರನೇದಾಗಿ ಭಾವನೆಗಳಿಗೆ ಧಕ್ಕೆ ಬರ್ತಾರೆ. ಭಾವನೆಗಳಿಗೆ ನೆನ್ಪಿಟ್ಕೊಳ್ಳೋ. ಅದಕ್ಕೆ ಯಾಕೆ ಬೇಕ್ರಿ ಮಾಂಸಾಹಾರ? ಅದು ತಿಂದೇ ಇದ್ರೇನ್ರಿ ಸತ್ತೋಗ್ತೀರೇನ್ರಿ? ಎಲ್ಲ ಒಳ್ಳೆ ಆರೋಗ್ಯ ಇರುತ್ತೆ, ಪುಣ್ಯ ಲೋಕಗಳು ಸಿಗುತ್ತಾರೆ, ಒಳ್ಳೆ ಮನಸ್ಸು ಭಾವನೆಗಳು ಬರ್ತಾರೆ. ಒಳ್ಳೆ ಆಹಾರ ಸೇವನೆ ಮಾಡಿರಿ, ತರಕಾರಿಗಳು ಬೇಜಾರಿದೆ. ಅಬ್ದುಲ್ ಕಲಾಂ ಅಂತವರು ಸಸ್ಯಾಹಾರಿ ಅಬ್ದುಲ್ ಕಲಾಂ. ಹಾಗೆ ಬೇರೆ ದೇಶಗಳಲ್ಲಿ ಎಷ್ಟೋ ಕ್ರಿಶ್ಚಿಯನ್ರು, ಮುಸ್ಲಿಮರು ಇವರೆಲ್ಲ ಸಸ್ಯಾಹಾರಿಗಳಿದ್ದಾರೆ, ಗೊತ್ತಾ ನಿಮಗೆ? ಓಕೆ ಅವರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆ ಧ್ಯಾನ ಮಾಡಿ, ಒಳ್ಳೆ ಆಹಾರ ಸೇವನೆ ಮಾಡಿ, ಒಳ್ಳೆ ಆರೋಗ್ಯ ಸೇವನೆ ಮಾಡಿ. ದೈವ ಗುರು ಆಶೀರ್ವಾದ ಲಭ್ಯವಿರಲಿ, ನೀವು ಇಷ್ಟಾರ್ಥಗಳು ಈಡೇರಲಿ, ಆರೋಗ್ಯ ಐಶ್ವರ್ಯ ನಿಮಗೆಲ್ಲ ಸಿಗಲಿ, ಸುಖ ಶಾಂತಿ ನೆಮ್ಮದಿ. ಓಕೆ, ಎಲ್ಲರೂ ಒಳ್ಳೆಯದಾಗಲಿ. ಏನಪ್ಪ ಶಿವ ರಾಮ್ ಭಟ್ ಅವರೇ, ಟೈಮ್ ಜಾಸ್ತಿ ಆಯಿತು ಪಾಪ, 20 ನಿಮಿಷ ಹೇಳಿದ್ರು. ಹೇಳ್ಬೇಡಕ್ಕೆಲ್ಲ ಕೂತ್ಕೊಂಡ್ರೆ ಅರ್ಧ ಗಂಟೆ ಆಗ್ಬಿಡುತ್ತೆ. ಅರ್ಧ ಗಂಟೆ ಕಮ್ಮಿ ಹೇಳೋಕ್ಕೆ ಆಗ್ತಾಯಿಲ್ಲ ರೀ ನನ್ನಿಂದ, ಯಾಕೆ ಏನೋ ಗೊತ್ತಿಲ್ಲ. ಓಕೆ, ಇರಲಿ, ಇಲ್ಲೊಂದು ಪಾರ್ಟ್ ಬೇಕಾದ್ರೆ ಮಾಡೋಣ, ಸರಿಯಲ್ಲ? ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಇಲ್ಲ ಒಂದು ಪಾರ್ಟ್ ಮಾಡಿ ಅಂತೇಳಿ. ಇಲ್ಲೂ ಸ್ವಲ್ಪ ಎಕ್ಸ್ಟ್ರಾ ಹೇಳ್ತೀನಿ, ಇಲ್ಲೂ ಬೇಜಾರಿದೆ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಪ್ಪ. ಹಾಗೆ ಒಂದು ಶೇರ್ ಮಾಡಿರಿ, ಬೇರೆಯವ್ರು ಶೇರ್ ಮಾಡಿ ಪುಣ್ಯ ಕಟ್ಕೊಳ್ಳಿ. ನೀವು ಪುಕ್ಕಟೆ ಪುಣ್ಯ ಕಟ್ಕೊಳ್ರಿ. ಬರೀ ಒಂದು ಶೇರ್ ಮಾಡಿದ್ರೆ ಬೇರೆಯವ್ರಿಗೆ ಜ್ಞಾನ ಬರುತ್ತೆ, ತಿಳುವಳಿಕೆ ಬರುತ್ತೆ, ಅವರು ಒಳ್ಳೆಯವ್ರಾಗ್ತಾರೆ, ಒಳ್ಳೆ ಮಾರ್ಗದಲ್ಲಿ ಹೋಗ್ತಾರೆ, ಅವರು ಒಳ್ಳೇದಾಗುತ್ತೆ. ಅದರಿಂದ ನಮಗೆ ಪುಣ್ಯ ಬರುತ್ತೆ, ಅವ್ರಿಗೆ ಪುಣ್ಯ ಬರುತ್ತೆ. ಒಳ್ಳೇದಾಗಲಿ ನಿಮಗೆ, ನಿಮ್ಮಲ್ಲಿ ಯಾರು ಲವ್ ಇದ್ದಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.